ಪ್ರೇಮ ಬೇನಿಲ ಯಾ ಪ್ರೇಮ ಬೇನಿಲ. ಎಲ್ಲರದು ಬೇರೆ ಆದ್ರೆ ನಿನ್ ತಿಂಡಿ ಬೇರೆ. ಹಣ್ಣು ಬೇಕೇನ್ರಿ? ಹಣ್ಣು ಯಾರಿಗ್ ಬೇಕು? ಜವಾರಿ ದ್ರಾಕ್ಷಿ ಹಣ್ಣು ತಂದೀನ್ರಿ. ಅದು ಇಲ್ಲಿದ್ದಲ್ಲ ಬಿಜಾಪುರ ದ್ರಾಕ್ಷಿ ಹಣ್ಣು. ನೀವೇನಾರ ನನ್ನ ದ್ರಾಕ್ಷಿ ಹಣ್ಣು ತಿನ್ನಬಾರ್ದ ತಿಂದ್ರ ಬಾಯಿ ಒಳಗಿನ ಹಂಗ ತಟ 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 ಅಂತ ಜೊಲ್ಲ ಸುರಿಬೇಕ. ಬರ್ರಿ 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 ಅಣ್ಣಾರ ಅಕ್ಕಾರ ತಮ್ಮರ ಯಾರದಿರ್ ಬ ಅಲ್ಲ. ಈ ಓಣ್ಯಾಗ ಇಷ್ಟೊಂದು ಗಂಟ್ಲಾ ಕೂಕೊಂಡು ಹರ್ಕೊಂಡು ಕೂಗಿದ್ರು ಒಂದ್ ಗಿರಾಕಿನೂ ಬರವಲ್ಲಲ್ಲ. ಇರ್ಲಿ, ಈ ಓಣಿ ಬಿಟ್ಟು ಮುಂದಿನ ಓಣಿಗೆ ಹೋದ್ರ ಸುಮ್ಮ ಮುಂಜಾನೆ ಬರ್ಬೇಕಾಗಿತ್ತು, ಊರಿಗೆ ತಗೊಂಡ್ ಹೋಗ್ತಿದ್ದೆ. ಬರ್ರೋ ಮಾಮ ಬಾ, ಕಡಿನಾತ ಕರೋನಾ ಒಪ್ಪನಾತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಕಡಿನಾತ ಕರೋನಾ ಒಪ್ಪನಾತ ಲಾಕ್ಡೌನ, ನಿನ್ನಿಂದ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ.
ಮೊನ್ನೆ ತರ್ಲಕ್ಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕೂತಿತ್ತ ಈ ಫಿಗರ, ಕಿಸದಾಗ ಇದ್ದಿಲ್ಲ ಒಟ್ಟ ಚಿಲ್ಲರ, ಮಾಡಾಕ ಕೊಟ್ಟಾಳು ಫೋನ್ ಪೇ ನಂಬರ. ಚಾಲುವಾತ ನೋಡ,
ಹೌದಾ?
ಚಾಲುವಾತ ನೋಡ ಮೆಸೇಜ ಕಾಲ, ನಮ್ಮನ್ನ ತಡೆಯೋರು ಯಾರ, ನಮ್ಮನ್ನ ತಡೆಯೋರು ಯಾರ?
ಗಡ್ಬಡಿಸಿ ನಾನು ನೀರಿಗೆ ಹೊಂಟ್ರ, ಗಡ್ಬಡಿಸಿ ನಾನು ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಾಮಾವ ಜಾಯಿಲ ಉಸಿರ ಜಾಯಿಲ, ಕಾಮಾವ ಜಾಯಿಲ ಉಸಿರ ಜಾಯಿಲ, बघत रिक्षावाला गवाट मध्ये बघत रिक्षावाला, बघत रिक्षावाला गवाट मध्ये बघत रिक्षावाला.
ಬಾಳ ಚಂದ ಬರ್ಷರ ನಿನ್ನ ಹೆಸರ ಗೆಳತಿ ನಿಪುಣದ ಗಾಡಿಗೆ, ಒಬ್ಬ ಒಪ್ಪಿಕೊಂಡು ಮದುವೆಯ ಬಾಡಿಗೆ ಹಂಗರ ಬರಲೆ ನಿನ್ನ ಮದುವಿಗೆ ಗಾಡಿಯ ಬಾಡಿಗೆ.
ಹೌದಾ? ಹೌದಾ?
ಕಣ್ಣೀರ ಗಳಗಳ ಬಿದ್ದರು ಹೊಳಿತೈತಿ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಹೇಳಲಾರದಂಗ ಆಗೋತೋ ಜೀವ, ಉಳದಾಳಿ ಗುಂಡ ನೋಡಿ ಎದಿ ಒಡದಂಗ ಸತ್ತೈತೋ ಜೀವ.
ಹೌದು.
ಹೇಳ ಹುಡುಗಿ ನಿನ್ನ ನನ್ನ ನಡುವ ಏನೇನ ನಡೆದಿಲ್ಲ. ಹೇಳ ಹುಡುಗಿ ನಿನ್ನ ನನ್ನ ನಡುವ ಏನೇನ ನಡೆದಿಲ್ಲ.
ಅರಸಿನ ಸೀರಿ ಮ್ಯಾಲ ನನ್ನ ಹೆಂಗ ನೀ ನೋಡತಿ, ತಾಳಿ ಕಟ್ಟಿದಂತ ಕೊರಳ ನೋಡಿ ಹೆಂಗ ತಾಳತಿ. ಅರಸಿನ ಸೀರಿ ಮ್ಯಾಲ ನನ್ನ ಹೆಂಗ ನೀ ನೋಡತಿ, ತಾಳಿ ಕಟ್ಟಿದಂತ ಕೊರಳ ನೋಡಿ ಹೆಂಗ ತಾಳತಿ. ಮಾಡಿದ್ದು ಎಲ್ಲ ಮರೆತ ಯಾಕ ಬಾಳತಿ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗಲಿಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ನಿನ್ನ ನೆನಪ ನನ್ನ ಎದೆಯಾಗ ಬಡದಂಗ.
ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳವಪ್ಪಾರೇ. ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳವಪ್ಪಾರೇ. ಹೂವಂದ್ರ ಹುಡುಗಿ ಹತ್ತತೇನ ಯಾರಿವಲ್ಲ ಎರಡ ಕರೆ. ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳವಪ್ಪಾರೇ.
ಹೌದಾ?
ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳವಪ್ಪಾರೇ. ಹೂವಂದ್ರ ಹುಡುಗಿ ಹತ್ತತೇನ ಯಾರಿವಲ್ಲ ಎರಡ ಕರೆ.
ಟಮಾಟ ಕೆಂಪು ಕೆಂಪ ಮಾವ ಹೊಡಿಬರ ಒಂದು ಪಂಪ. ಟಮಾಟ ಕೆಂಪ ಕೆಂಪ ಮಾವ ಹೊಡಿಬರ ಒಂದು ಪಂಪ. ಹಪ್ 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 ಹಪ್.
ಬಳಿರಿ ಬಳಿ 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 ಬಳಿ.
ಹ್ಮ್, ಹೆಂಗ ಬಾ ಹಾದಿಗೆ.
ಮಾಲಾಶ್ರೀ ಸಿಗಿಸ್ಕೊಂಡು ಬಳಿ, ರಮ್ಯಾ ಏರಿಸ್ಕೊಂಡು ಬಳಿ, ಪ್ರಿಯಾಂಕಾ ಇಟ್ಕೊಂಡು ಬಳಿ. ಬಳಿರಿ ಬಳಿ ಬಳಿ ಬಳಿ.
ಯಾಕ ಅವ್ರ ಹೌದವ್ರು ಹೊಗಸ್ಕೊಂಡ ಬಳಿ ಇಲ್ಲ ನೀನ್ ಅಂತಾಕ?
ಅಲಲಲಲಲ ಹಣ ಮಾರ ಬೋರಿ ನಿನಗರ ಏರಿಸ್ಲೇನು?
ಏ ಹಾಪ್ ಮೇಡ ಅಲ್ಲ, ನಡು ರಸ್ತಾದಾಗ ನನಗ ಅದು ಏರಿಸ್ಲೇನು ಅಂತ ಕೇಳಕತ್ತಿಯಲ್ಲ, ಯಾಕ ಮೈಯಾಗ ಹೆಂಗೈತಿ ತಿಂಡಿ ಕಡಾಕತೈತೇನ?
ಬಾಯರ ನೀವು ಚಂದಾಗೆ ಕಾಣ್ತೀರಿ, ಅದಕ್ಕ ಬಳಿ ಹಿಡಿಸ್ಲೇನು ಅಂತ ಕೇಳಿನ್ರಿ.
ಅಲ್ಲೋ ಬಳಗಾರ ಸಾಹೇಬ್ರ, ಅಲ್ಲ ಇಷ್ಟ್ ನಡು ರಸ್ತಾದಾಗ ನಿಂತು ನನಗ ಇಷ್ಟೊಂದು ಧೈರ್ಯವಾಗಿ ಮಾತಾಡಕತ್ತಿಯಲ್ಲ, ನಾ ಯಾರು ಅನ್ನೋದು ಗೊತ್ತಾರ ಐತೋ ಇಲ್ಲೋ?
ಏ ಗೊತ್ತ ತಗೋ, ಅವೇ ಗುಂಡು ಗುಂಡು ಕನು ತೆಗೆದು ತೆಗೆದು ಮಂದಿ ತೋರ್ಸಾಕಿ.
ಏಯ್!
ಏನದು ತೋರ್ಸೋದು?
ಅವೇ ರೀ ದ್ರಾಕ್ಷಿ ಹಣ್ಣು ಅಂದೆ. ಅಲ್ರಿ, ನಾ ತಂದಿದ್ದು ಇಟ್ಕೋತ್ರೇನು?
ಬ್ಯಾಡಪ್ಪ ಬ್ಯಾಡ. ಮೊನ್ನೆ ನಮ್ಮ ಬಳಗಾರ ಸಾಹೇಬ ಚೆನ್ನಾಗಿ ಅವನು ಎಣ್ಣೆ ಹಚ್ಚಿ ಏರ್ಸಿ ಹಿಡಿಸಿ ಕಳ್ಸ್ಯಾನ. ಬ್ಯಾಡ ನಿನ್ನ ಬಳಿ ಬ್ಯಾಡ ನನಗ.
ಬಯರ ಆ ಸಾವಿರ ಇಡ್ಸಿದ್ ನಾಳೆ ನಿಮ್ಗ ತ್ರಾಸ ಆಗಿತ್ತು.
ಓ
ಮೊದಲು ಬಿಚ್ಚೋಗಿರೋ ಬಳಿ.
ಏ ಯಾಕೆ ತೆಗಿಬೇಕ್ರಿ ಬಳಗಾರ? ಅವ ಹಾಕಿದ ಬಳಿ ಯಾಕೆ ತೆಗಿಬೇಕ?
ಮೊನ್ನೆ ನಮ್ ಬಜರಂಗ ದಳದವರು ಮತ್ತು ಸಂಘ ಪರಿವಾರದವ್ರು ಕಲ್ತು ಒಂದು ಪ್ರತಿಜ್ಞೆ ಮಾಡ್ಯಾರ.
ಹ್ಮ್ ಹೌದು, ಯಾವ ಕಾರಣಕ್ಕಾಗಿ?
ನಮ್ ಹಿಂದೂ ಸಂಪ್ರದಾಯದ ಪ್ರಕಾರ ಹಿಂದೂ ಮಂದಿ ಕೈಲೇನೆ ಬಳಿ ಇಡಿಸ್ಕೋಬೇಕತ್ತ.
ಹೌದಾ? ಇವ್ನವ್ನ ಈ ಸುದ್ದಿ ಇಷ್ಟು ವರ್ಷ ನನಗೆ ಗೊತ್ತಾ ಇದ್ದಿದ್ದಿಲ್ಲ. ಹೋಗ್ಲಿ ಬಿಡ. ಇವ್ನವ್ನ ನೀ ಇಡ್ಸಾಕ ರೆಡಿ ಅದಿ ಅಂದ್ರ ನಾನು ಇಟ್ಕೊಂಡು ಹೋಗಾಕ ರೆಡಿನಿ. ಹಂಗಾದ್ರೆ ಇಡಿಸೇ ಬಿಡು. ಇವ್ನವ್ನ ಹಾಗೆ ದಾಲಿ.
ನಾನು ನಿನಗ ಇಡ್ಸಾಕಂತಾನ ಬಂದೀನಿ. ಅಂದಂಗ ನಿನ್ ಹೆಸರೇನಾ ಪೋರಿ?
ನನ್ನ ಹೆಸರು ಹಣ್ಣು ಮಾರೋ ಮಲ್ಲಿ ಅಂತ. ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರ ಬಳಗಾರ ಸಂಘ ಅಂತ. ಅಂದಂಗ ಮಲ್ಲಿ, ನಿನಗೇನು ಎಣ್ಣೆ ಹಚ್ಚಿ ಇಡ್ಸ್ಲೇನ ಹಂಗೆ ಇಡ್ಸ್ಲ?
ಓ ನೋಡು ಸಂಗು ಮಾಮ, ನಿನಗ ಹೆಂಗ ಅನುಕೂಲ ಆಗುತ್ತ ಹಂಗ ಇಡು.
ಅಲ್
ನಿನಗ ಹೆಂಗ ತ್ರಾಸ ಆಗ್ಲಾರ್ದಂಗ ಇಡ್ತಿ ನೋಡು, ಹಂಗ ಸಾಕಿ. ಇವ್ನವ್ನ ಬೇಷಾಗಿ ಇಟ್ಟು ಬಿಡು ಇವ್ನವ್ನ.
ಅಲ್ಲ ನೋಡ್, ಮತ್ತ ನಾಳೆ ನಾ ಇಟ್ಟ ಮ್ಯಾಲ ಅಲ್ಲಿ ಬ್ಯಾನೆ ಇತ್ತು, ಇಲ್ಲಿ ಬ್ಯಾನೆ ಇತ್ತು, ಅಲ್ಲಿ ಬ್ಯಾನೆ ಇತ್ತು, ಇಲ್ಲಿ ಬ್ಯಾನೆ ಇತ್ತು ಅಂದ್ರ ನಾ ಏನ್ ಕೇಳೋ ಮಗ ಅಲ್ಲ ನೋಡು.
ಹಾ ಸಂಗು ಮಾಮ, ಒಟ್ಟ ಏನಾರ ಮಾಡು, ಒಟ್ಟ ಬ್ಯಾನ್ ಆಗ್ಲಾರ್ದಂಗ ಏರ್ಸಿ ಬಿಡಪ್ಪ ಇವನವನ. ಸೈಜ್ ಎರಡು ನಾಲ್ಕು ಐತಿ.
ಯಾವ
ಆ ಯಾವಾದಾರ ಇರ್ಲಿ ನಡೀತೈತಿ. ಹ್ಮ್ ಅಲ್ಲ ಅಟ್ಯಾಕ್ ಕಣ್ಣು ಮುಸ್ತಿಲ್ ಬಾ, ಬಗಲ ಕುಂದ್ರ ಬಾ ಸುಮ್ಮ. ನಾವದಿಲ್ಲ ನೀ ಪಿಂಡ್ರಕ್ಯ. ಅಲ್ಲ, ಜೀವನ್ನಾಗ ಒಂದಿನಾರ ಹೆಣ್ಮಕ್ಳ ಕೈ ಹಿಡ್ದಿಲ್ಲ, ಯಾ ನಮ್ಮನ್ನ ಹಿಚ್ಚಕಾಕತಿ? ಅದು ಹಿಚ್ಕೋದ್ ಹಿಚ್ಚಕತಿ, ಕಣ್ಣು ಮುಚ್ಚಾಕತಿ. ಇಲ್ಲಿ ಏನಾರ ಕೆಂತಿ ಮಾಡ್ಬೇಕಂತ ಮಾಡಿ ಹೆಂಗ?
ಅಲ್ಲ ಮಲ್ಲಿ, ನಾನು ಇಷ್ಟು ದಿನ ಬರೇ ಹಳಿ ಮುದುಕಿಯರ ಕೈ ಹಿಡಿದು ಬಳಿ ಏರ್ಸಿನಿ. ನಿನ್ ಕೈ ಒಂದ್ ಸ್ವಲ್ಪ ಬಾಳ ಬಿಗಿ ಆಗ್ಯಾವ. ಅದಕ್ಕೆ ಹಿಚ್ಕಿ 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 ಮೆತ್ತಗೆ ಮಾಡಕತ್ತೀನಿ ತಗೋ.
ಆ ಬಾ, ಅಟ್ಯಾಕ್ ತ್ರಾಸ ತಗೊಳತಿ? ಎಣ್ಣೆ ಇದ್ರ ಹಚ್ಚಿ ಏರ್ಸ್ಬಿಡು, ಒಂದ ಗಜ್ಜಿಗೆ ಏರ್ ಬಿಡ್ತೈತಿ ನೋಡ. ನೀ ಏರ್ಸ್ತ್ಯಾ? ಸೌಕ ಸಮ ಏ ಒಂದೊಂದ್ ಏರ್ಸೋ ಮರಾಯ. ನಿನ್ ಗೊತ್ತೈತೇನ ಸೈಜ್ ಬರ್ಲಾರ್ದು? ಏರ್ಸವ ಏರ್ಸ್ಕೊಳಕಿ ನಾನ್ ನಿಂದೇನ ನಡ ಇಲ್ಲಿ ತಿಂಡಿ. ಹಾ ಏರ್ಸ್ ಮಾಮ, ನೀ ತಲೆ ಕೆಡಿಸ್ಕೋಬೇಡ. ಇವತ್ತು ಹರ್ದ ಹನ್ನೆರಡು ಅಲ್ಲಿ ಏರ್ಸ್ತಿ, ಬಿಡ್ಬೇಡ. ಹಾ ಏರ್ಸ.
ಮ- ಮಲ್ಲು, ಸ್ವಲ್ಪ ಕಣ್ಣು ಮುಚ್ಕೊಂಡ್ ನಿಂದ್ರು. ನಾ ಏರ್ಸುವಾಗ ಒಂದ್ ಸ್ವಲ್ಪ ತ್ರಾಸ ಆದ್ರೂ ಆತ ನೋಡು.
ಇಲ್ಲ ಅಯ್ಯಯ್ಯೋ, ಸತ್ನೋ ಯಪ್ಪ, ಸತ್ನೋ.
ಮಲ್ಲು, ಯಾವಾದೇ ಒಂದು ಹೊಸ ಸಾಮಾನ್ಯ ಆಗ್ಲಿ, ಒಮ್ಮೆ ಹಿಡ್ಸಾಗ ಅಟ್ಟ ತ್ರಾಸ ಆಗ್ತದ, ಆಮೇಲೆ ಎಲ್ಲಾನು ಸರಳ ಆತ ತಗೋ.
ಹ್ಮ್. ಅಲ್ಲ, ನಿನಗೆ ಈ ಉದ್ಯೋಗ ಬರ್ಲಿಲ್ಲ ಅಂದ್ರೆ ಎದಕ್ ಶೇಂಗಾ ಹರಿಯಾಕ ಇಂತ ಉದ್ಯೋಗ ಮಾಡ್ತೀರೇನು? ಆ ಎದಕ್ ಮಾಡ್ಬೇಕು ಈ ಉದ್ಯೋಗ? ನಿನಗ ಬರ್ಲಿಲ್ಲ ಅಂದ್ರೆ ಎದಕ್ ಮಾಡಕ್ ಹೋಗಿ? ಅಲ್ಲ, ಅವಾಗಿನದ ಹೇಳಾಕತ್ತೀನಿ, ಎಣ್ಣೆ ಹಚ್ಚು ಏರ್ಸತ್ತೇಳಿ. ಎಣ್ಣೆ ಐತಿ ಇಲ್ಲ ನಿನ್ನ ಕಡೆ?
ಮಲ್ಲಿ, ನಾನು ಈ ಉದ್ಯೋಗ ಶುರು ಹಚ್ಕೊಂಡಿದ್ದೆ ನಿನ್ನ ಪ್ರೀತಿ ಮಾಡುವ ಸಲುವಾಗಿ.
ಓ ಅಂದ್ರ ನೀನು
ಪೊಲೀಸ್ ಸಂಗು.
ಸಂಗು, ನೀನೇ ನನ್ನ ಬಾಳಿನ ಕಣ್ಣು.
ಹಂಗಾದ್ರ ಹೊಡಿ ಒಂಬತ್ತು, ಹಂಗಾದ್ರ ಹೊಡಿ ಒಂಬತ್ತು.
ಆ ಒಂಬತ್ತರ ಮೇಲೆ ಒಂಬತ್ತು ಹಾಕು ಬಾರೋ ನನ್ನ ರಾಜ ರವಿ ಕೊಟ್ಟಿ ತೇಜ.
ಒಂದ್ ಜಾದು ಮಾತ್ರ ಕಲಿಸ್ಲ ನಿನಗ?
ಅವ ಏನ ಅವ ಏನ ಕಲಸ್ತಾನಂತ ಅಲ್ಲೇ ಹಿಂದ್ ಹೇಳ್ ಬಂದಾನ ನನಗ.
ಯಾ ಕೈಲೆ ಹೊಯ್ಕೋದು ಬಿಡ್ಕೋದು ಜಾಸ್ತಿ ಮಾಡ್ತಿ?
ನಂಗ ಅದು ರೂಢ ಇಲ್ಲ, ಹೊಯ್ಕೊಳಕ್ ಹಚ್ಚೋದು ರೂಢ ಐತ್ ನನಗ.
ಹೊಯ್ಕೊಳಕ್ ನಾ ಹಸ್ತೀನಿ, ಯಾ ಕೈಲೆ ಹೊಯ್ಕೋ? ಸಣ್ಣಕ್ಕಿದ್ದಾಗ ಹೊಯ್ಕೊಂಡಿದ್ದಿಲ್ಲ.
ಏ ಹೇ
ತಾ ಒಂದ್ ಕೈ ತಾ ಯಾವ್ದ್ರ
ಅಪ್ಪ ಕಪ್ಪ ಕೊಟ್ಟಿನ.
ಹೌದಾ? ಇದು ಇದತ್ ಬಾ ಸ್ವಲ್ಪ ನಂಗೆ ಕೇಳಬೇಕು.
ಇದೇನ್ ತುರ್ಕಾಕತ್ತಿ?
ಸ್ವಲ್ಪ ಇದೆಯಾ?
ಹಾ
ಇದು ಬೆಕ್ಕ ನೋಡಿದ್ರೆ ಬೆಕ್ಕ?
ಬೇಕ ಎಲ್ಲಾರು ನೋಡಿರ್ತಾರ.
ಹ್ಮ್ ಹೆಂಗ್ ಓದಿರ್ತಾವ? ಹೆಂಗ್ ಓದಿರ್ತಾವ? ಕುರಿ ಕುರಿ ನೋಡಿದನು?
ನೋಡಿ ಏನಂತ ಮೂರ್ಖ ಕ್ವಶನ್ ಹಾಕಬೇಡ ನನಗ.
ಹಾ, ಕುರಿ ಹೆಂಗ್ ಓದಿರ್ತಾವ?
ಹೆಂಗ್ ಓದಿರ್ತಾವ
ಹ್ಮ್
ಅಂತ. ಹ್ಮ್ ಹ್ಮ್
ನಾಯಿ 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 ನಾಯಿ. ಹೌದಾ? ನಾಳೆ ಅಪ್ಪಿತಪ್ಪಿ ನಾಳೆ ಇಲ್ಲ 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 ಬಿಡುವ ಇಲ್ಲ.
ನಾಯಿ ಇನ್ನೊಮ್ ಕೇಳು, ಇನ್ನೊಮ್ ಕೇಳು. ನಾಯಿ ನಿನ್ನಂಗ ಒದರ್ತೈತಿ
ಹೌದಾ? ನಾಳೆ ನಾಳೆ ನಂದು ನಿಂದು ಮದುವೆ ಆಯ್ತಂದ್ರ ಫಸ್ಟ್ ನೈಟ್ ದಿವ್ಸ ನೀ ಹೆಂಗ್ ಒದರ್ತೀಯ?
ಅಂದ್ರ. ಅಲ್ಲ, ಖರೆ ಖರೆ ನೀ ನಮ್ಮನೆ ಮಾಡ್ದೆ ನೀ
ಹೊಯ್ಕೋದು ಬಡ್ಕೋದು ಮಾಡಿಸ್ಬೇಕಂತ ಮಾಡ್ತೀನಿ ರೀ. ಏನ್ ಮೇಡಮ್, ಹೊಯ್ಕೊಲಿಲ್ಲ ಬಿಡ್ರಿಲ್ಲ.
ಖರ ಖರನ ಬ್ಯಾನ್ ಆತ್ ನನಗದು.
ಹೌದ್ರಿ, ಸಾರಿ ಸಾರಿ.
ಸರಿ
ಹಂಗಾದ್ರೆ ಹೊಡ್ಸು ಹಿಡಿ ಒಂಬತ್ತು.
ಅಲ್ಲ, ಕಡ್ಡಿ ಇಟ್ಟು ತುರ್ಕಾಕತ್ತಾನ, ಏನ್ ಮಾಡ್ತಾನ ನಾನ್ ನಾಕತ್ತೀನಿ. ಅಂದ್ರ ನಾಳೆ ಎಲ್ಲ ಕೇಳಿಲ್ಲ ಅವ್ರಿಗೆ ಏನ್ ಮಾಡ್ತೀವಿ? ಇಲ್ಲಿ ನೋಡ್, ನನಗ್ ನೋಡು, ಅವ್ರ ಹಾಕಂಗ ಹಾಕ್ತಾರ, ಎಬ್ಸಂಗ ಎಬಸ್ತಾರ. ಆದ್ರ ನಾಳೆ ಫಸ್ಟ್ನೇ ದಿವ್ಸ ಇದ ಕಡ್ಡಿ ಇಟ್ಟ ತುರ್ಕ ಈ ಬ್ಯಾನ್ ಮಾಡಿಲ್ಲ, ನಿನ್ನ ಹಿಂದ್ ಹೋಗಿ ಹೊಡಿಲಿಲ್ಲ ನೋಡಾಕತ್ತಿ ಮತ್.
ಹಿಂದ ಹೋಗಿ ಬೆಳಗನ ಹೊಡೆದು ಯಾರು ಕೇಳಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನ್ನೊಂದ ಅಂಗಾರ ಮುಟ್ಟುತ್ತನ ನಾನಿನ ಬಿಡುದಿಲ್ಲ.
ಯಬಸ್ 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 ಯಬಸ್.
ಹೇಳ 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 ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣ್ಣನ್ನ ಅಂಗಾರ ಮುಟ್ಟದನ ನಿನ್ನ ಬಿಡುವುದಿಲ್ಲ. ಕಾಲೇಜ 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 ತುಂಬಾ ಓಡಾಡಿ ಅಂಟಿರಿ ನನ್ನ ನಿನ್ನ ಗಂಡೌಟ. ಮದುವೆಗೆ ಹೊಂಟಿರಿ ಮಂಗಳರ ದಿವಸ ಕರಿಯಕ ಏನೌಟ. ಹೌದಲೆ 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 ಗುಲಾಬಿ ಹೂವ ನನಗೆ ಕೊಟ್ಟೆಲ್ಲ ಮನಗಳ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡವ ಏನ ನಡೆದಿಲ್ಲ. ಒಲಿಜನೆ ಮನಕಿ ಗೋಕಕ ಫಲಸ ತಿನ್ನಿಸುದು ನೆನಪಿಲ್ಲ. ಗೋಕಕ ಕರದಟ ಗೋಳಗಮ ಕೊಂಡ ತಿಂದುದು ನೆನಪಿಲ್ಲ. ವಿನಾಯಕ ಪಸ್ಪುಟ ಸರಸನ ಕುಡಿಸುದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ಸುದ ನೆನಪಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡವ ಏನ ನಡೆದಿಲ್ಲ. ಲಾ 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 ಲಾ.